ಹಲೋ ಗೈಸ್, ಮಧುಗಿರಿ ಸೆಲೆ ಒಂದೇ ಕಲ್ಲಿನ ಬಂಡೆ ಇದು. ಮಧುಗಿರಿ ಬೆಟ್ಟ ಇದೆ, ಕಾಣಿಸ್ತಿದೆ ಅಲ್ಲ ಗೈಸ್? ನೋಡಿ, ಮಧುಗಿರಿ ಬೆಟ್ಟ ಇದು. ಒಂದೇ ಕಲ್ಲದು, ಒಂದೇ ಕಲ್ಲಿನ ಬಂಡೆ ಮಧುಗಿರಿ ಬೆಟ್ಟ. ಸುತ್ತಮುತ್ತಲು ಬೆಟ್ಟಗಳೇ ಇದೆ ನೋಡಿ, ಚಿಕ್ಕ ಚಿಕ್ಕದು. ಆದ್ರೆ ಅದು ಒಂದೇ ದೊಡ್ಡದು. ಮಧುಗಿರಿಯಲ್ಲಿ ಬೆಟ್ಟ ಇರೋದು ಇದು ಒಂದೇ ದೊಡ್ಡದು, ಮತ್ತೆಲ್ಲ ಸಣ್ಣವು. ಮಧುಗಿರಿ ಬೆಟ್ಟ ಕಾಣಿಸ್ತಿದೆಯಲ್ಲ, ಅದೇ ಗೈಸ್, ಅದೇ ಬೆಟ್ಟ. ಒಂದೇ ಸೆಲೆನ ಬೆಟ್ಟ ಅದು, ಒಂದೇ ಕಲ್ಲದು ಬೆಟ್ಟ.
ನೋಡಿ ಮೇಲೆ.
ನಾವು ಮೇಲೆ ಹತ್ತಿ ಹೋಗಿ ನೋಡ್ಕೊಂಡು ಬಂದಿದ್ದೀವಿ, ನೀವು ಬಂದು ನೋಡ್ಬೋದು. ಮೇಲಿಂದ ಸಿಟಿ ಎಲ್ಲ ಕಾಣಿಸುತ್ತೆ.
ಮಾರು ಏಕೆ.